ಈ ಸಿನಿಮಾ ಹೆಂಗೆ ಶುರುವಾಯಿತು ಅಂದರೆ, ವಿಶ್ರುತ್ ನಾಯಕ್ ಅವ್ರ ಜೊತೆ ನಾನು ಮಂಜರಿ ಅಂತ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಅವ್ರಿಗೆ ಏನು ಅನ್ನಿಸ್ತು, ಈ ಕತೆ ರೆಡಿ ಮಾಡ್ಕೊಬಂದು, ಸರ್ ನಿಮ್ಮ ಹತ್ರ ಬರ್ತಿದ್ದೀವಿ, ಸಿಗ್ತೀವಿ, ಒಂದು ಕತೆ ಬಗ್ಗೆ ಮಾತಾಡಬೇಕು ಅಂದರು. ಆಯಿತು ಸರ್ ಬನ್ನಿ ಅಂದೆ. ಅವರು ಮತ್ತು ನಮ್ಮ ಡೈರೆಕ್ಟ್ರು ಅನ್ಬರಸ್ ಅಂತ ಇಬ್ಬರು ಬಂದು ಕತೆ ಹೇಳಿದರು. ಕತೆ ಹೇಳಿದಾಗ ನೀವೇ ಮಾಡಬೇಕು ಅಂತ ಏನು ಹೇಳಿರಲಿಲ್ಲ ಅವರು. ಸರ್ ಯಾರಾದರೂ ಒಬ್ಬರು ಪ್ರೊಡ್ಯೂಸರ್ ಸಿಗುವಲ್ಲ ನೋಡಿ ಅಂದರು. ನಂಗೆ ಕತೆ ತುಂಬ ಇಷ್ಟ ಆಯಿತು. ಮುಂದೆ ಏನು ಮಾತಾಡಿದೆ, ಆಯಿತು ಸರ್ ನೋಡೋಣ ಅಂತ ಹೇಳಿ ಒಬ್ಬರು ಪ್ರೊಡ್ಯೂಸರ್ ಹತ್ರ ಮಾತಾಡಿದಾಗ ಅವ್ರು ಓಕೆ ಸಿನಿಮಾ ಮಾಡೋಣ ಅಂತ ಹೇಳಿದರು. ಹೇಳಿದ ತಕ್ಷಣ ವಿಶ್ರುತ್ ಅವರು, ಇಲ್ಲ ಸರ್ ಈ ಕತೆನ ನೀವೇ ಆ್ಯಕ್ಟ್ ಮಾಡಬೇಕು, ಈ ಕತೆಗೆ ಲೀಡ್ ರೋಲ್ ಏನಿದೆ ಅದು ನೀವೇ ಮಾಡಬೇಕು ಅಂದರು. ಒಬ್ಬ ನಟ ಆಗಿ ಅವ್ರು ಹೇಳಿದ ತಕ್ಷಣ ನಾನು ಇಲ್ಲ ಮಾಡಲ್ಲ ಅಂತೆಲ್ಲ ನಾಟಕ ಮಾಡಲಿಲ್ಲ. ತುಂಬ ಖುಷಿ ಆಯಿತು. ಆಯಿತು ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತೇಳಿ ಒಪ್ಕೊಂಡೆ. ಸಿನಿಮಾದ ಕಡೆ ದೃಶ್ಯದಲ್ಲಿ ಸಿಕ್ಕಾಪಟ್ಟೆ ಎಮೋಷನ್ಸ್ ಪೋಟ್ರೆ ಆಗಬೇಕು. ವಿಶ್ರುತ್ ನಾಯಕ್ ಅವರಿಗೆ ಅದು ಸ್ವಲ್ಪ ಅನುಮಾನ ಇತ್ತು ಅಂತ ಕಾಣುತ್ತೆ, ನೀವು ಮಾಡ್ತಿರೋ ಇಲ್ವೋ ಸಾರ್, ಯಾವಾಗಲೂ ಅದ್ರ ಬಗ್ಗೆನೇ ಹೇಳೋರು, ಸಾರ್ ತುಂಬ ಇಂಪಾರ್ಟೆಂಟ್ ಸಾರ್ ಸೀನ್ ಅಂತ. ನಾನು ಅವ್ರಿಗೆ ಒಂದೇ ಒಂದು ಮಾತು ಹೇಳಿದೆ, ನೀವೇನೂ ತಲೆ ಕೆಡಿಸ್ಕೋಬೇಡಿ, ಆ ಸೀನ್ ಇದ್ದಾಗ ನೀವು ಆರಾಮಾಗಿ ಇದ್ಕೊಳ್ಳಿ, ನಾನು ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ ಅಂತ. ಅದೇ ಥರ ಆ ಸೀನ್ ಮಾಡುವಾಗ ಅದೇನಾಯ್ತೋ ಗೊತ್ತಿಲ್ಲ, ಅವ್ರು ಬರಲಿಲ್ಲ ಎದುರುಗಡೆ. ಸೀನ್ ಮುಗಿದ್ಮೇಲೆ ನೋಡಿ ತುಂಬ ಚೆನ್ನಾಗಿ ಮಾಡಿದಿರಿ ಸರ್ ಅಂತ ಹೇಳಿದರು. Thank you Vishruth sir, ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟರ್ಗೂ ಕೂಡ thank you very much. ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಸುಮ್ಮನೆ ಒಂದು ಫೋನ್ ಮಾಡಿ, ಸರ್ ನೀವೇ ಅತಿಥಿ ಬರಬೇಕು ಅಂತ ನಮ್ಮ ಚೈತನ್ಯ ಸರ್ ಕೇಳಿದೆ. ಅವ್ರಿಗೆ ಏನು ಬೇರೆ ಇನ್ನೇನು ಮಾತೇ ಆಡಲಿಲ್ಲ, ಆಯಿತು ಸರ್ ಎಷ್ಟೊತ್ತಿಗೆ ಅಂತ ಕೇಳಿದರು. Sir thank you very much, ನಿಮ್ಮ ಪ್ರೀತಿ ಸಪೋರ್ಟು ನಮ್ಗೆ ಹಿಂಗೆ ಇರಲಿ. ನಾನು ಚೈತನ್ಯ ಸರ್ ಜೊತೆ ಅವ್ರದ್ದೊಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ. ಇನ್ಫ್ಯಾಕ್ಟ್ ಸೀರಿಯಲ್ಲು ಸ್ವಲ್ಪ ಸಾಕು, ಇನ್ನು ಮುಂದೆ ಸಿನಿಮಾ ಮಾಡಬೇಕು ಅನ್ನೋ ಕಾರಣನೇ ಅವ್ರಿಗೆ ಕೊಟ್ಬಿಟ್ಟು ಆ ಸೀರಿಯಲ್ ನಡೀತಾ ಇದ್ದಾಗ ತುಂಬ ಪೀಕಲ್ಲಿದ್ದಾಗ ನನ್ನ ರೋಲ್ ಅಂತೂ ತುಂಬ ಚೆನ್ನಾಗಿ ಹೋಗ್ತಿದ್ದಾಗಲೇ ಅವ್ರ ಪರ್ಮಿಷನ್ ಕೇಳಿ ಅರ್ಧಕ್ಕೆ ಬಿಟ್ಟು ಬಂದೆ. ಅದಕ್ಕೆ ಕ್ಷಮೆ ಇರಲಿ. ಮೋಸ್ಟ್ ಪ್ರಾಬಬ್ಲಿ ಅದು ಬಿಟ್ಟಿದ್ದಕ್ಕೆ ಸಿನಿಮಾ ಆಯಿತು ಅಂತ ಅನ್ಸುತ್ತೆ ನನಗೆ. ಇಲ್ಲದಿದ್ರೆ ಸೀರಿಯಲ್ ಅವ್ರನ್ನ ಸಿನಿಮಾದವ್ರು ಕರೆಯೋದೇ ಇಲ್ಲ, ಅದು ಒಂದು ಕಾರಣ ಇರ್ಬೋದು. So thank you very much sir. ಹಾಗೆ ಬಾಮಾ ಹರೀಶ್ ಸರ್, ವಿಶ್ವತ್ ಸರ್ ಕರೆದಾಗ ನಾನು ಫೋನಲ್ಲಿ ಸರ್ ನೀವು ಬರಲೇಬೇಕು ಅಂದಿದ್ದಕ್ಕೆ ಅವರು ಕೂಡ ಏನೂ ಮಾತಾಡಲಿಲ್ಲ, ಖಂಡಿತ ಬರ್ತೀನಪ್ಪ ಅಂತಂದರು, ಬಂದಿದ್ದಾರೆ. Thank you very much sir. ಆಮೇಲೆ ಸಿನಿಮಾ ದೃಶ್ಯ ಮಾಧ್ಯಮ ಆಗಿರೋದ್ರಿಂದ ದೃಶ್ಯವನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿರ್ತಕ್ಕಂಥ ಚಾಕಚಕ್ಯತೆ ಇರೋ ಮನುಷ್ಯ ನಮ್ಮ ನವೀನ್ ಸುವರ್ಣ ಅವರು. Thank you very much sir. ನನ್ನ ಮಗಳ ಪಾತ್ರ ಮಾಡಿದ್ದಾಳೆ, ಮುದ್ದಾಗಿದ್ದಾಳೆ ಬಿಲ್ವಾ, ತುಂಬ ಲವಲವಿಕೆಯಿಂದ ಚೂಟಿಯಿಂದ ಅಭಿನಯ ಮಾಡಿದ್ದಾಳೆ. Thanks ಅಮ್ಮ, ದೇವ್ರು ನಿನಗೆ ಒಳ್ಳೆ ಭವಿಷ್ಯ ಕೊಡಲಿ. ಹಾಗೆ ನಾನು ಕರೆದಂಥ ಎಲ್ಲ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ, ಎಲ್ಲ ಹೆಸರು ಹೇಳೋದು ಕಷ್ಟ. ನಮ್ಮ ಬನಶಂಕರಿ ರೋಟರಿ ಕ್ಲಬ್ಬಲ್ಲಿ ನಾನು ಸಕ್ರಿಯ. ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದಂಥ ಡಾಕ್ಟರ್ ಶ್ರೀನಿವಾಸ್ ಬಂದಿದ್ದಾರೆ. Thank you very much sir. ಸುಮ್ಮನೆ ಇವತ್ತು ಬೆಳಗ್ಗೆ ಫೋನ್ ಮಾಡಿಬಿಟ್ಟು ನಮ್ಮ YD Ravishankar ಅವ್ರಿಗೆ ಕರೆದೆ, ಬರ್ಬೇಕಣ್ಣ ನೀವು ಅಂತ. ಅವರು ಅಷ್ಟೇ ಫ್ರೀ ಇದ್ದೀನಿ ಬರ್ತೀನಪ್ಪ ಅಂತೇಳಿ ಬಂದರು. Thank you very much sir. ಕುಣಿಗಲ್ಲಿಂದ ನಮ್ಮ ಡಾಕ್ಟರ್ ಬಲರಾಮ್ ಅವರು ಬಂದಿದ್ದಾರೆ. ನಮ್ಮ ರೋಟರಿ ಕ್ಲಬ್ನ ಸೆಕ್ರೆಟರಿ Anand Kulkarni ಅವ್ರು ಬಂದಿದ್ದಾರೆ, ರೇಖಾ ಮೇಡಮ್ ಬಂದಿದ್ದಾರೆ, ನನ್ನ ಟರ್ಮಲ್ಲಿ ನನಗೆ ಕೋ ಪ್ರೆಸಿಡೆಂಟ್ ಆಗಿದ್ದಂಥ ಮೇಡಮ್ ಬಂದಿದ್ದಾರೆ, ಆಮೇಲೆ ತಾರಾನಾಥ್ ಅವ್ರು ಬಂದಿದ್ದಾರೆ, ಗೋಪಾಲ್ ಅವ್ರು ಬಂದಿದ್ದಾರೆ, ನಮ್ಮ ಸಾಹೇಬರು ಬ್ಯಾಂಕ್ ಮ್ಯಾನೇಜರ್ ಕಮ್ ಈಗ ಆಕ್ಟಿವ್ ರೊಟೇರಿಯನ್ ಬಂದಿದ್ದಾರೆ. ಎಲ್ರಿಗೂ ಹೇಳ್ತಾ ಹೋದ್ರೆ ತುಂಬ ಜನ ಇದ್ದೀರಿ, ಯಾರ ಹೆಸರಾದರೂ ಮರ್ತ್ರೆ ಹರ್ಷ ಇದ್ದಾರೆ, ಹೇಮಂತ್ ಅಂತ, ನಮ್ಮ ಅನಿಲ್ ಇದ್ದಾರೆ. ಎಲ್ರಿಗೂ ನೀವು ನನ್ನ ಮೇಲೆ ಪ್ರೀತಿ ತೋರಿಸಿ ಇಲ್ಲಿಗೆ ಬಂದಿದ್ದೀರಾ, thank you very much. ಯಾರಾದರೂ ಹೆಸರು ಬಿಟ್ಟಿದ್ರೆ ಉದ್ದೇಶಪೂರ್ವಕವಾಗಲ್ಲ, ಕ್ಷಮೆ ಇರಲಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಮ್ಮ ನಾಗೇಶ್ ಅಣ್ಣಂಗೆ ಒಂದು ಮಾತು ಹೇಳಿದೆ ನಾನು, ನೀವು ಬರಲೇಬೇಕಣ್ಣ ಅಂತ. ನಾನು ಹೋಗ್ತಾ ಇಲ್ಲ ಇತ್ತೀಚೆಗೆ ಪ್ರೆಸ್ ಮೀಟ್ಗಳಿಗೆ, ಅವೆಲ್ಲ ನಂಗೆ ಗೊತ್ತಿಲ್ಲ, ನೀವು ಬರಲೇಬೇಕು ಅಂದರು. ಯಾಕೆಂದರೆ ನಾನು ಇಂಡಸ್ಟ್ರಿಗೆ ಬಂದಾಗ 2003ನೇ ಇಸ್ವಿಲಿ ಮೊದಲನೇ ಸಲ ನನ್ನ ಫೋಟೋ ತೆಗೆದಿದ್ದು ನೀವೇ. Thank you very much. ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹಿಂಗೆ ಇರಲಿ. ಎಲ್ಲ ಮಾಧ್ಯಮದ ಮಿತ್ರರು, ನಮ್ಮ ಮನು ಸರ್ ಇದ್ದಾರೆ, ಎಲ್ಲರೂ ಅಷ್ಟೇ ತುಂಬ ಪ್ರೀತಿ ತೋರಿಸ್ತೀರಾ, ವಿಶ್ವಾಸ ತೋರಿಸ್ತೀರಾ, ನಿಮ್ಗಳ ಸಪೋರ್ಟ್ ಬೇಕು. ಇವತ್ತು ಸಿನಿಮಾ ಮಾಧ್ಯಮ ಹೆಂಗಿದೆ ಅಂದರೆ, ಸಿನಿಮಾ ಮಾಡೋದು ಸುಲಭ ಅನ್ಸುತ್ತೆ ನನ್ನ ಪ್ರಕಾರ, ಅದನ್ನು ಜನಗಳಿಗೆ ತಲುಪಿಸೋದು ಕಷ್ಟ. ಜನ ಸಿನಿಮಾಗೆ ಬರ್ತಾ ಇಲ್ಲ ಅಂತ ಬ್ಲೇಮ್ ಮಾಡ್ತಾರೆ, ಜನ ತಪ್ಪೇ ಅಲ್ಲ. ಯಾಕೆಂದರೆ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಥಿಯೇಟ್ರಿಗೆ ಬಂದಿದೆ ಅಂತ ಜನಕ್ಕೆ ಹೇಳೋದು ಯಾರು? ಮಾಧ್ಯಮ. ಸೊ ಆ ಜವಾಬ್ದಾರಿ ನಿಮಗಿದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಇದು ಒಂದು ಒಳ್ಳೆ ಸಿನಿಮಾ. ಸಿನಿಮಾ ಯಾಕೆ ಒಪ್ಕೊಂಡ್ರಿ ಅಂತ ಮೇಡಮ್ ಕೇಳಿದರು. ಸಿನಿಮಾ ಅಂದಮೇಲೆ ಬರೀ ಎಂಟರ್ಟೈನ್ಮೆಂಟು ಮಾತ್ರ ಅಲ್ಲ, ಸಿನಿಮಾ ಅಂದಮೇಲೆ ನನ್ನ ಪ್ರಕಾರ ಮನೆಗೆ ತೊಗೊಂಡು ಹೋಗೋದಕ್ಕೆ ಅಂತ ಒಂದು ಯಾವುದಾದ್ರೂ ಸಣ್ಣ ಮೆಸೇಜ್ ಅಂದರೆ ತಪ್ಪಾಗುತ್ತೆ, ಸಾಮಾಜಿಕ ಕಳಕಳಿ ಅಂದರೆ ತಪ್ಪಾಗುತ್ತೆ, ಒಂದು ಸಾಮಾಜಿಕ ಜವಾಬ್ದಾರಿ ಅದು ನಮ್ಮ ಸಿನಿಮಾದಲ್ಲಿದೆ. ಸಿನಿಮಾ ಕಥೆನ ಬಿಟ್ಕೊಡ್ಬೇಡಿ ಅಂತ ನನಗೆ ತುಂಬ ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ ಡೈರೆಕ್ಟ್ರು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಹಾಗಾಗಿ ಸಿನಿಮಾ ಕತೆ ಬಗ್ಗೆ ಜಾಸ್ತಿ ಮಾತಾಡಲ್ಲ ನಾನು. ಒಂದಂತೂ ಗ್ಯಾರಂಟಿ, ಸಿನಿಮಾಗೆ ಬಂದವರಿಗೆ ಒಂದಲ್ಲ ಒಂದು ಪಾತ್ರ ಖಂಡಿತವಾಗ್ಲೂ ಕನೆಕ್ಟ್ ಆಗುತ್ತೆ. ನೀವು ಸಿನಿಮಾ ನೋಡ್ತಿದ್ದಾಗ, ಓ ಇದು ನಂತರನೇ ಇದೆಯಲ್ಲ, ನನ್ನ ವ್ಯಕ್ತಿತ್ವ ಹಿಂಗೆ ಅಲ್ವಾ ಅಂತ ಅನಿಸುವಂಥ ಹಲವು ಪಾತ್ರಗಳಿದ್ದಾವೆ. ಖಂಡಿತವಾಗ್ಲೂ ಈ ಸಿನಿಮಾವನ್ನು ಕರ್ನಾಟಕದ ಎಲ್ಲ ಜನಗಳಿಗೆ ತಲುಪಿಸುವಂಥ ಗುರುತರವಾದ ಜವಾಬ್ದಾರಿ ಇವತ್ತು ಮೀಡಿಯಾ ಮೇಲಿದೆ. ಮೀಡಿಯಾ ಇವತ್ತು ಎಷ್ಟು ಬೆಳೆದಿದೆ ಅಂದರೆ, ಮೀಡಿಯಾ ಒಳ್ಳೆ ಕೆಲಸಗಳನ್ನು ಮಾಡಬಹುದು, ಮಾಡದೇನೂ ಇರಬಹುದು. ಇನ್ನು ಮುಂದಕ್ಕೆ ನಾನು ಹೇಳಲ್ಲ. ದಯವಿಟ್ಟು ಈ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ನೀವು ಒಳ್ಳೆ ರೀತಿಯಲ್ಲಿ ಈ ಸಿನಿಮಾವನ್ನು ಎಲ್ಲ ಮನೆ ಮನೆಗಳಿಗೂ ತಲುಪಿಸೋ ಪ್ರಯತ್ನ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ನನ್ನ ಮಾತು ನಿಲ್ಲಿಸ್ತೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲೂ ಕೇಳಿ.
ಕೆಲಸ ಮಾಡ್ದೇನೂ ಇರ್ಬೋದು ಅಂದ್ರೆ ಏನು ಸರ್ ಅದ್ರ ಅರ್ಥ?
ಏನ್ರಿ ಸರ್?
ಮಾಧ್ಯಮಗಳು ಒಳ್ಳೆ ಕೆಲಸ ಮಾಡ್ದೇನೂ ಇರ್ಬೋದು ಅಂದ್ರೆ ಏನದ್ರ ಅರ್ಥ? ಸ್ವಲ್ಪ ಸ್ವಲ್ಪ ವಿಸ್ತೃತವಾಗಿ ಹೇಳಿ.
ಅಂದರೆ ವಿಸ್ತೃತವಾಗಿ ಹೇಳೋದು ಇಷ್ಟ ಸರ್, ಸಿಂಪಲ್. ಒಂದು ಒಳ್ಳೆ ವಿಷಯವನ್ನ
ಹೇಳಿ ಹೇಳಿ, ಹೇಳ್ಬೇಕು, ನೀವು ಹೇಳ್ದಾಗೆ ಹೇಳಲೇಬೇಕು.
ಅದೇ ಹೇಳ್ತೀನಿ ಇದನ್ನಲ್ಲ, ಒಂದು ವಿಷಯವನ್ನ ಜನಗಳಿಗೆ ತಲುಪಿಸೋ ಪ್ರಯತ್ನನೂ ಮಾಡ್ಬೋದು, ಮಾಡ್ದೇನೂ ಇರ್ಬೋದು ಅಂತ ಅಷ್ಟೇ.
ಹೇಳಿ, ಯಾವ ಥರ?
ಅಂದರೆ ಯಾವುದೋ ಫಾರ್ ಎಕ್ಸಾಂಪಲ್ ಸಿಂಪಲ್ ಸರ್, ದೊಡ್ಡ ಸಿನಿಮಾ ಸಣ್ಣ ಸಿನಿಮಾ ಅಂತ ಇರ್ತದೆ.
ಒಂದೆರಡು ಎಕ್ಸಾಂಪಲ್ ಕೊಡ್ಬೋದಾ?
ಒಂದು ಸಣ್ಣ ಸಿನಿಮಾ ಅಂತ ನೆಗ್ಲೆಕ್ಟ್ ಮಾಡ್ಬೋದು ಅಂತ ಅಷ್ಟೇ, ಇನ್ನೇನಿಲ್ಲ, ಬೇರೆ ಇನ್ಯಾವ ಅರ್ಥ ಇಲ್ಲ. ತುಂಬ ಸರಳವಾದ ಅರ್ಥ ಅಷ್ಟೇ. ಅದು ಎಲ್ಲ ಮಾಡ್ತಾರೆ ಅಂತಲೂ ಹೇಳ್ತಿಲ್ಲ ನಾನು.
ಅಲ್ಲ, ಸಿನಿಮಾ ಕಮರ್ಷಿಯಲ್, ಅದು ಒಳ್ಳೆ ಕೆಲಸ ಕೆಟ್ಟ ಕೆಲಸ ಅಂತ ನೀವ್ ಡಿಸೈಡ್ ಮಾಡ್ತೀರಾ?
ಅಲ್ಲ, ಕೆಟ್ಟ ಕೆಲಸ ಅನ್ನೋ ಪ್ರಶ್ನೆನೇ ಬರ್ತಾ ಇಲ್ಲ ಇಲ್ಲಿ.
ಒಂದು ನಿಮಿಷ sir, cinema is a commercial medium, okay?
ಹೌದು ಹೌದು.
ಅಮೌಂಟ್ ಕೊಟ್ಟರೆ ಪ್ರಮೋಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಅದು ಒಳ್ಳೆ ಕೆಲಸ ಕೆಟ್ಟ ಕೆಲಸ ಅಂತ ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ?
ಹಾಂ, ಕೆಟ್ಟ ಕೆಲಸ ಅಂತ ನಾನು ಹೇಳೇ ಇಲ್ಲ.
How can you differentiate?
ಕೆಟ್ಟ ಕೆಲಸ ಅನ್ನೋ ಪದ ನನ್ನ ಬಾಯಲ್ಲಿ ಬಂದೇ ಇಲ್ಲ.
ಅಲ್ಲ, ಮಾಡದೆ ಇರ್ಬೋದು ಅಂತ ಅದ್ರ ಅರ್ಥ ಅದೇ.
ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡಲೂಬಹುದು, ಮಾಡದೇನೂ ಇರ್ಬೋದು ಅಂತ. ಅಲ್ಲಿ ಕೆಟ್ಟ ಕೆಲಸ ಅನ್ನೋ ಪದ ಬಂದಿಲ್ಲ. ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ.
ಗೊತ್ತಾಯ್ತು ಸರ್, ಬಟ್ ಅಲ್ಲಿ ನೀವು ಹೇಳ್ತಾ ಇರೋದ್ರ ಅರ್ಥ ಅದೇ ಬರುತ್ತೆ.
ಇಲ್ಲ ಇಲ್ಲ, ಅಂದ್ರೆ ಮಾಡದೇ ಇರ್ಬೋದು. ಈಗ ಒಂದು ಒಳ್ಳೆ ಕೆಲಸ ಮಾಡಿದಾಗ ಬೆನ್ ತಟ್ಬೋದು, ಬೆನ್ ತಟ್ಟದೇ ಇರ್ಬೋದು. ಬೆನ್ ತಟ್ಟದೆ ಅವ್ನು ಕೆಟ್ಟ, ತಟ್ಟದೇ ಇರೋನು ಕೆಟ್ಟವನು ಅಂತ ಹೇಳ್ತಿಲ್ಲ ನಾನು.
ಅದು ಇಂಡೈರೆಕ್ಟ್ ಆಗಿ ಹಂಗೆ ಹೇಳ್ತಿದ್ದೀರಾ ನೀವು.
ಅಲ್ಲ ಅಲ್ಲ, ನೀವು ತಗೋತಾ ಇದ್ದೀರಾ. ಖಂಡಿತವಾಗ್ಲೂ ಇಂಡೈರೆಕ್ಟ್ ಆಗಿ ಏನೋ ಮಾತಾಡೋಂಥ ವಿಷಯ ಇಲ್ವೇ ಇಲ್ಲ. ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಸಪೋರ್ಟ್ ಮಾಡಿ ಸರ್ ದಯವಿಟ್ಟು.
ನೀವು ಆ ವರ್ಡ್ನ ವಾಪಸ್ ತಗೊಳ್ಳಿ ಸರ್, ಹಂಗೆ ಮಾತಾಡಬಾರ್ದು.
ನಾನು ಇಲ್ಲಿ ಕೆಟ್ಟದಾಗಿ ಏನೂ ಹೇಳಿಲ್ಲ, ಕೆಟ್ಟದ್ದು ಅನ್ನೋ ಪದ ನನ್ನ ಬಾಯಿಂದ ಬಂದೇ ಇಲ್ಲ. ದಯವಿಟ್ಟು ಒಂದ್ಸಲ ಯೋಚನೆ ಮಾಡಿ,
ಕೆಟ್ಟ ಪದ ಬಳಸದೇ ಇರ್ಬೋದು, ಅದ್ರ ಅರ್ಥ ಅದೇ ಬರುತ್ತೆ.
ಹಂಗೆ ಅರ್ಥ ಮಾಡ್ಕೋಬೇಡಿ ದಯವಿಟ್ಟು.
Not use that word.
Straight ಆಗಿ ಹೇಳ್ಬೇಕು ಅಂದ್ರೆ ಹಂಗೆ ಅರ್ಥ ಮಾಡ್ಕೊಬೇಡಿ, ಸಪೋರ್ಟ್ ಮಾಡಿ ಪ್ಲೀಸ್.